Audio Jungle.
ನಾಯಕ ನಾವಿಕ ಸೇವಕ, ನಾಡಿನ ಏಳ್ಗೆಗೆ ಕಾಯಕ, ಗಡಿಬಿಡಿ ಇಲ್ಲದ.
ರೇಡಿಯೋ ಆಫ್ ಮಾಡು, ರೇಡಿಯೋ, ಏ ರೇಡಿಯೋ ಆಫ್ ಮಾಡು. ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಬೋಲೋ ಸಿದ್ದರಾಮಯ್ಯ ಸಾಹೇಬರಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ. ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಪರವಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾನು ಈ ಮುಂಚೆನೆ ಹೇಳ್ದಂಗೆ ಈ ದೇಶದಲ್ಲಿ ಇವತ್ತು ಯಾವುದೇ ಅಭಿವೃದ್ಧಿ ಕೆಲಸಗಳನ್ನು ಮಾಡದೆ ಜಾತಿ ಜನಾಂಗಗಳ ಮಧ್ಯದಲ್ಲಿ ತಂದಿಟ್ಟು ರಾಜಕಾರಣವನ್ನ ಮಾಡ್ತಾ ಇರುವಂತಹ ಈ ಬಿಜೆಪಿ ಪಕ್ಷವನ್ನ ನೀವೆಲ್ಲ ತಿರಸ್ಕಾರ ಮಾಡಿದ್ರೆ ಅವರಿಗೆ ಬುದ್ಧಿ ಬರ್ತದೆ.
ಕೊಪ್ಪಳ ಲೋಕಸಭಾ ಚುನಾವಣೆಯ ಶ್ರೀ ಕೆ ರಾಜ್ ರಾಜಶೇಖರ್ ಹಿಟ್ನಾಳ್ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಅವರು ಜಯಶಾಲಿ ಆಗಲಿ ಮತ್ತು.
ಪ್ರಜಾಧ್ವನಿ ಲೋಕಸಭಾ ಚುನಾವಣೆಯ ಪ್ರಚಾರ ಸಭೆಯಲ್ಲಿ ನಿಮ್ಮೆಲ್ಲರ ಮುಂದೆ ಆಗಮಿಸಿದ ಕರ್ನಾಟಕದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಯಾವುದೇ ಜಾತಿ ಧರ್ಮ ಎನ್ನದೆ ಸರ್ವರು ಸಮಾನರು, ಸಮಾನ ವಯಸ್ಕರು, ಸರ್ವರಿಗೂ ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ಬೆಳಕು ಎನ್ನುವಂತಹ ರೈತ ಬೆಳೆದ ಹತ್ತಿಯಲ್ಲಿ, ಗಾಣಿಗ ಬೆಳೆದ ಎಣ್ಣೆಯಲ್ಲಿ ಅತ್ಯಂತ ಸುಂದರವಾಗಿ ನಿಮ್ಮೆಲ್ಲರ ಮುಂದೆ ವೇದಿಕೆ ಮೇಲೆ ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ಸರಳವಾಗಿ.
ರಾಜ್ಯದಲ್ಲಿ ತುಂಬಾನೇ ಅಭಿವೃದ್ಧಿ ಯೋಜನೆಗಳು ಸಾವಿರಾರು ತಂದುಕೊಟ್ಟ ಸುಪ್ರಸಿದ್ಧಿ ನಿಂತ ಧೀರ ಮುಖ್ಯಮಂತ್ರಿ ನಾಯಕರಿಗೆ ಎಲ್ಲ ಸ್ಫೂರ್ತಿ ಸಿದ್ದರಾಮಯ್ಯನವರು.
ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ,
ಸರಳ ಸಜ್ಜನರು ಸಿದ್ದರಾಮಯ್ಯಣ್ಣನಿಗೆ ಬಡಜನರಲ್ಲಿ
ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ.
ಸಾಕಾಗದ ದೊಡ್ಡ ಹೃದಯದ ಅಭಿಮಾನ, ದೊಡ್ಡ ಪುಷ್ಪಮಾಲೆಯಲ್ಲಿ
ಸೇವೆಗಿಲ್ಲ ಸಿದ್ದರಾಮಯ್ಯ. ಗಡಗಡನೆ ನಡುಗುವರು ಸಿದ್ದಣ್ಣನ ವೈರಿಗಳು, ಪಕ್ಷಪಾತ ಮಾಡಲಿಲ್ಲ ಯಾರೆಂದೂ ಗೆದ್ದಲಿಲ್ಲ. ರಾಜಕೀಯ ಚತುರ ಧೀರ ಕೋಮುವಾದಿ ಗೆದ್ದುಗಾರ, ಕರುನಾಡಿನ ಕರ್ಮವೀರ ಗೊಂದಲಗಳ ಪರಿಹಾರ.
ದಯವಿಟ್ಟು ಶಾಂತ ರೀತಿಯಿಂದ ಕೂಡ್ರಿ. ಕೇವಲ ಇನ್ನ ಅರ್ಧ ಗಂಟೆಯಲ್ಲಿ ಕಾರ್ಯಕ್ರಮವನ್ನ ಮುಗಿಸ್ಬೇಕಾಗತ್ತೆ. ಯಾಕಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಐದುವರೆಗೆ ಇಲ್ಲಿಂದ ಹೆಲಿಕಾಪ್ಟರ್ ಮೂಲಕ ಹೋಗ ಹೊರಡಬೇಕಾಗಿರೋದ್ರಿಂದ ಹೆಚ್ಚಿಗೆ ಮಾತನಾಡದೆ ದಯವಿಟ್ಟು ಹೂವಿನ ಹಾಕಿದವರು ವಾಪಸ್ ಬರ್ಬೇಕು. ವಾಪಸ್ ಬನ್ನಿ, ವಾಪಸ್ ಬನ್ನಿ. ಸನ್ಮಾನ್ಯ.
ಅತ್ಯಂತ ದೊಡ್ಡ ಧ್ವನಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯಜಿಗೆ.